ಹಾಲಿ ಸಂಸದರಿಗೆ ಟಿಕೆಟ್ ಮಿಸ್ ಆಗಿದೆ ಇಪ್ಪತ್ತು ಕ್ಷೇತ್ರಗಳ ಪೈಕಿ. ಯಾರ್ಯಾರು ಅಂತ ಹೇಳ್ತೀನಿ. ಮತ್ತು ಉಳಿದಿರುವಂಥ ಐದು ಕ್ಷೇತ್ರಗಳು, ಎಂಟು ಕ್ಷೇತ್ರ ಉಳಿದಿರುವಂಥದ್ದು, ಅದರಲ್ಲಿ ಮೂರು B J P J D S ಕೊಟ್ಟಿದ್ದಾರೆ. ಐದು ಕ್ಷೇತ್ರಗಳು ಯಾಕೆ ಸಸ್ಪೆನ್ಸ್ ಆಗಿದೆ, ಯಾಕೆ ಇನ್ನೂ ಕೂಡ ಘೋಷಣೆ ಮಾಡಿಲ್ಲ, ಅದನ್ನು ಕೂಡ ಹೇಳ್ತೀನಿ. ಈಗ ಯಾರಿಗೆಲ್ಲ ಮಿಸ್ ಆಯಿತು? ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಯಾರು ಕ್ಯಾಂಡಿಡೇಟ್, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯಾರು ಕ್ಯಾಂಡಿಡೇಟ್? ಎರಡು ಸಾವಿರದ ಹತ್ತೊಂಬತ್ತರಲ್ಲಿ Karadi Sanganna B J P candidate ಆಗಿದ್ದರು, ಗೆದ್ದು ಬಂದಿದ್ದಾರೆ. ಈ ಬಾರಿ ಈ ಬಾರಿ ಕರಡಿ ಸಂಗಣ್ಣ ಬದಲಿಗೆ ಡಾಕ್ಟರ್ ಬಸವರಾಜ್ ಕ್ಯಾವತ್ತೂರ್. ಕರಡಿ ಸಂಗಣ್ಣ ಪಂಚಮಸಾಲಿ ಲಿಂಗಾಯತ ನಾಯಕರು, ಒಬ್ಬರೇ ಎಂ ಪಿ ಪಂಚಮಸಾಲಿ ಲಿಂಗಾಯತರು, ಪಂಚಮಸಾಲಿ ಲಿಂಗಾಯತ ಯುವ ನಾಯಕನಾಗಿರುವಂಥ ಡಾಕ್ಟರ್ ಬಸವರಾಜ್ ಕ್ಯಾವತ್ತೂರ್ ಅವರಿಗೆ ಟಿಕೆಟ್ ಸಿಕ್ಕಿದೆ ಹತ್ತೊಂಬತ್ತು ಇಪ್ಪತ್ತ ನಾಲ್ಕು. ಇನ್ನು ಎರಡು ಸಾವಿರದ ಹತ್ತೊಂಬತ್ತು ಮತ್ತು ಇಪ್ಪತ್ನಾಲ್ಕು ಬಳ್ಳಾರಿ ವೈ ದೇವೇಂದ್ರಪ್ಪ. ಈಗ ವೈ ದೇವೇಂದ್ರಪ್ಪ ಅಂತ ಕೇಳ್ದಂಗಾಗಿದೆ. ವೈ ದೇವೇಂದ್ರಪ್ಪ ಅವರು ಔಟ್ ವಯಸ್ಸಿನ ಕಾರಣಕ್ಕಾಗಿ. ಶ್ರೀರಾಮುಲು ಈ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಸೋತಿದ್ರು, ಹಾಗಾಗಿ ಶ್ರೀರಾಮುಲು ಬಳ್ಳಾರಿಯಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಅಚ್ಚರಿ ಮುಂದಿನದ್ದು ಮೈಸೂರು. ಯಾರು ನಿರೀಕ್ಷೆ ಮಾಡಿರದ, ಊಹೆ ಮಾಡಿರದ ಕ್ಷೇತ್ರ. ಎರಡು ಸಾವಿರದ ಹದಿನಾಲ್ಕು ಮತ್ತು ಹತ್ತೊಂಬತ್ತರಲ್ಲಿ ಸತತವಾಗಿ ಎರಡು ಬಾರಿ ಗೆದ್ದು ಬಂದಂಥ ಪ್ರತಾಪ್ ಸಿಂಹ. ಪ್ರತಾಪ್ ಸಿಂಹ ಅವರಿಗೆ ನಿಜವಾಗಲೂ ಎರಡು ಸಾವಿರದ ಹದಿನಾಲ್ಕರಲ್ಲಿ ಆಸೆ ಇದ್ದದ್ದು ಉಡುಪಿ ಚಿಕ್ಕಮಗಳೂರಿಗೆ, ಆದರೆ ಟಿಕೆಟ್ ಸಿಕ್ಕಿದ್ದು ಅವರಿಗೆ ಮೈಸೂರಲ್ಲಿ. ಎಚ್ ವಿಶ್ವನಾಥ್ ಅವರನ್ನು ಸೋಲಿಸಿ ಪ್ರಥಮ ಬಾರಿಗೆ ಅವರು ಆಯ್ಕೆಯಾದರು. ಕಳೆದ ಬಾರಿ ಕೂಡ ತುಂಬ ಮತಗಳ ಅಂತರದಿಂದ ಗೆದ್ದರು, ತುಂಬ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದರು, ಹಿಂದೂ ಪರವಾಗಿ ಮಾತಾಡಿದರು, ಹಿಂದುತ್ವ ಪರವಾಗಿ ಮಾತಾಡಿದರು, ಮೋದಿಯವರನ್ನು ಸಮರ್ಥಿಸಿಕೊಂಡ್ರು. ಆದರೆ ಯಾವಾಗ ಟಿಕೆಟ್ ಸಿಗೋದಿಲ್ಲ ಅಂತ ಗೊತ್ತಾಯಿತೋ, ಸಾಕಷ್ಟು ಈಗಲೂ ಗೊತ್ತಿಲ್ಲ ಮೈಸೂರು ಏನು ಹೇಳುತ್ತೆ ಅಂತೇಳಿ. ಯದುವೀರ್ ಒಡೆಯರ್ ಹೊಸ ಅಭ್ಯರ್ಥಿ, ಯಾರೂ ಊಹೆ ಮಾಡಿರಲಿಲ್ಲ. ನೆಕ್ಸ್ಟ್ ಹಾವೇರಿ. ಹಾವೇರಿಯಲ್ಲಿ ಶಿವಕುಮಾರ್ ಉದಾಸಿ, ಸಿ ಎಂ ಉದಾಸಿಯವರ ಮಗ, ಲಿಂಗಾಯತ್ ನಾಯಕರು. ಅದೇನೋ ಗೊತ್ತಿಲ್ಲ, ಸಡನ್ನಾಗಿ ನಾನು ಇನ್ನು ಮುಂದೆ ಚುನಾವಣೆ ಸ್ಪರ್ಧೆ ಮಾಡೋದಿಲ್ಲ ಅಂತ ಹೇಳಿದರು. ಬಿಸ್ನೆಸ್ ಪಾರ್ಟ್ನರ್ ಏನೋ ಸ್ವಲ್ಪ ಬೇರೆ ಬೇರೆ ಅಂದರೆ ಇಲ್ಲದಾದಾಗ ಆ ಬಿಸ್ನೆಸ್ ಮುಂದುವರಿಸ್ಕೊಂಡು ಹೋಗಬೇಕು ಅಂದರೆ ನಾನೇ ಇರಬೇಕು ಅಂತೇಳಿ ಅವರು ಕಣಕ್ಕಿಳಿದ್ರು, ಬೇರೆ ಯಾವುದೇ ಕಾರಣ ಅಲ್ಲ ಅಂತ ಹೇಳಲಾಗ್ತಾ ಇದೆ. ಬಸವರಾಜ ಬೊಮ್ಮಾಯಿ ಈ ಭಾಗದ ಶಿಗ್ಗಾಂವಿಯಲ್ಲಿ ಬರ್ತಾರೆ. ನಾನು ಮೊದಲೇ ಹೇಳಿದೆ, ಶಿಗ್ಗಾಂವಿಯಲ್ಲಿ ಬಂದರೂ ಕೂಡ ಓಟ್ ಹಾಕಕ್ಕೆ ಬರಲ್ಲ, ಅದು ಹುಬ್ಬಳ್ಳಿ ಧಾರವಾಡಕ್ಕೆ ಬರುತ್ತೆ. ಮಾತೇನಪ್ಪ ಅಂತಂದರೆ, ಒಂದು ವೇಳೆ ಇವರು ಬೇಡ ಅಂತಂದರೆ ಜಗದೀಶ್ ಶೆಟ್ಟರ್ಗೆ ಸಿಕ್ತಿತ್ತಂತೆ. ಜಗದೀಶ್ ಶೆಟ್ಟರು ಮತ್ತು ಇವರು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಹುಬ್ಬಳ್ಳಿ ಗ್ರಾಮೀಣದಲ್ಲಿ ಮುಖಾಮುಖಿಯಾದವರು. ಆಗ ಜಗದೀಶ್ ಶೆಟ್ಟರು ಗೆದ್ದರು.
ಬಸವರಾಜ ಬೊಮ್ಮಾಯಿಯವರ ಬೊಮ್ಮಾಯಿಯವರ ಮುಖ್ಯಮಂತ್ರಿ ಆಗ ಜಗದೀಶ್ ಶೆಟ್ಟರ್ ಅವರು ಮಂತ್ರಿ ಕೂಡ ಆಗಲಿಲ್ಲ. ಇನ್ನು ಜಗದೀಶ್ ಶೆಟ್ಟರ್ ಬಂದು ಇಲ್ಲಿ ವಕ್ಕರಿಸೋದು ಬೇಡ ಅಂತಿರ್ಬೋದು ಬಸವರಾಜ ಬೊಮ್ಮಾಯಿ, ಗೊತ್ತಿಲ್ಲ. I mean ಯಾಕಂದರೆ ಹುಬ್ಳಿ ಧಾರವಾಡದಲ್ಲಿ ಆಲ್ರೆಡಿ ಪ್ರಹ್ಲಾದ್ ಜೋಶಿ, ಒಬ್ಬೊಬ್ಬ ಜಿಲ್ಲೆಗೆ ಒಬ್ಬೊಬ್ಬ ನಾಯಕ ಬೇಕಾಗತ್ತೆ, ಬೇಕು ಅಂತೇಳಿ ಬಸವರಾಜ ಬೊಮ್ಮಾಯಿ ಕಣಕ್ಕಿಳಿದಿದ್ದಾರೆ. ಲಾಭ ನಷ್ಟ ಏನೂ ಇಲ್ಲ ಅವರಿಗೆ. ಗೆದ್ದರೆ ಮಿನಿಸ್ಟರ್ ಆಗ್ಬೋದು ಕೇಂದ್ರದಲ್ಲಿ, ಸೋತ್ರೆ ಎಮ್ ಎಲ್ ಎ ಆಗಿರ್ಬೋದು, ಅದೇನು ಹೋಗಲ್ಲ. ಅವ್ರು ಗೆದ್ದರೆ ಮಾತ್ರ ಈ ಈ ಕ್ಷೇತ್ರಕ್ಕೆ ರಾಜೀನಾಮೆ ಕೊಡಬೇಕಾಗತ್ತೆ. ಇನ್ನು ದಾವಣಗೆರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಜಿ ಎಂ ಸಿದ್ದೇಶ್ವರ್, ಈ ಬಾರಿ ಅವರ ಪತ್ನಿ ಗಾಯತ್ರಿ ಸಿದ್ದೇಶ್ವರ್. ಗಾಯತ್ರಿ ಸಿದ್ದೇಶ್ವರ್ಗೆ ಅವರ ತಮ್ಮನಿಗೆ ಕೊಡ್ತಾರೆ ಅಂತಿತ್ತು, ಲಿಂಗರಾಜು ಅವರಿಗೆ I think. ಆದರೆ ನಾನು ಹೇಳಿದೆ ಮೊದಲೇ, ಕಾಂಗ್ರೆಸ್ನಿಂದ ಶಾಮನೂರು ಶಿವಶಂಕರಪ್ಪ ಅವರ ಸೊಸೆ ಪ್ರಭಾ ಮಲ್ಲಿಕಾರ್ಜುನ ಅವರು ನಿಂತರೆ ಫಿಮೇಲ್ ಫಿಮೇಲ್ ಫೈಟ್ ಆಗಬೇಕು ಒಂದು, ಆಮೇಲೆ ಆ ಫ್ಯಾಮಿಲಿಗೆ ಒಂದು ಸ್ವಲ್ಪ ಮಟ್ಟಿಗಾದರೂ ಸಮಾನಾಂತರವಾಗಿರುವಂಥವ್ರು ಬೇಕಾಗತ್ತೆ ಅಂತೇಳಿ. ಅವರಿಗೆ ಸಮಾನಾಂತರ ಆಗಿರ್ತಾರೆ ಅಂತಲ್ಲ, ಒಂದು ಬರುತ್ತಲ್ವ ಏ ಫ್ಯಾಮಿಲಿ. ಈಗ ಮಹಾರಾಜರು ನಿಂತಾಗ ನೋಡಿ, ಮಹಾರಾ ಮಹಾರಾಜರ ಪ್ರತಾಪ್ ಸಿಂಹನ ಅಂತ ಹೇಳುವಾಗ ಮಹಾರಾಜ ಅಂತ ಬಂದ್ಬಿಡುತ್ತೆ ಆ ಥರ. ಇನ್ನು ತುಮಕೂರು ಭಾಳ ಜಿದ್ದಾಜಿದ್ದಿನ ಕ್ಷೇತ್ರ. ಕಳೆದ ಬಾರಿ ದೇವೇಗೌಡರು, G S Basavaraj G S Basavaraj ಈ ಬಾರಿ ವಯಸ್ಸಿನ ಕಾರಣಕ್ಕಾಗಿ ಸ್ಪರ್ಧೆ ಮಾಡ್ತಾ ಇಲ್ಲ. ವಿ ಸೋಮಣ್ಣ ಭಾಳ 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 ಎರಡೂ ಕಡೆ ಕಾಂಗ್ರೆಸ್ನಿಂದಲೂ ಒಳ ಏಟಿದೆ, ಬಿ ಜೆ ಪಿಯಲ್ಲೂ ಕೂಡ ಒಳ ಏಟಿದೆ. ನೋಡೋಣ ಏನಾಗುತ್ತೆ ಅಂದರೆ. ಉಡುಪಿ ಉಡುಪಿ ಚಿಕ್ಕಮಗಳೂರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಶೋಭಾ ಕರಂದ್ಲಾಜೆ, ಶೋಭಾ ಕರಂದ್ಲಾಜೆ ಬದಲಿಗೆ ಈಗ ಕೋಟಾ ಶ್ರೀನಿವಾಸ್ ಪೂಜಾರಿ. ಯಾಕೆ ಕೋಟಾ ಶ್ರೀನಿವಾಸ್ ಪೂಜಾರಿಗೆ ಬಂತು, ಯಾಕೆ ಸಿ ಟಿ ರವಿಗೆ ಬಂದಿಲ್ಲ ಅಂತಂದರೆ ಅಲ್ಲಿ ಬಂಟ ಬಿಲ್ಲವ ಕಾಂಬಿನೇಷನ್ ಬೇಕಾಗತ್ತೆ. ಯಾಕಂದರೆ ಕಾಂಗ್ರೆಸ್ ಆ ಥರ ಕ್ಯಾಂಡಿಡೇಟ್ಗಳನ್ನ ಕಣಕ್ಕಿಳಿಸ್ತಾರೆ. ಶೋಭಾ ಕರಂದ್ಲಾಜೆ ಒಬ್ಬರೇ ಇಲ್ಲಿಂದ ಜಂಪ್ ಹೊಡೆದು ಉತ್ ಬೆಂಗಳೂರು ಉತ್ತರಕ್ಕೆ ಬಂದಿದ್ದಾರೆ. ಇನ್ನು ದಕ್ಷಿಣ ಕನ್ನಡ ಮೂರು ಬಾರಿಯ ಸಂಸದ ನಳಿನ್ ಕುಮಾರ್ ಕಟೀಲ್ ಅವರಿಗೆ ಟಕ್ಕರ್ ಕೊಟ್ಟು ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಇಬ್ಬರು ಕೂಡ ಬಂಟ ಸಮುದಾಯಕ್ಕೆ ಸೇರಿದಂಥವರು, ಬಂಟ ಟು ಬಂಟ. ಅಲ್ಲಿ ಲಿ ಏನು ಉಡುಪಿಯಲ್ಲಿ ಕೋಟಾ ಶ್ರೀನಿವಾಸ ಪೂಜಾರಿ ಬಿಲ್ಲವ ಸಮುದಾಯಕ್ಕೆ ಸೇರಿದಂಥವರು, ಅತಿ ಹೆಚ್ಚು ಹದಿನೈದು ವರ್ಷಗಳ ಕಾಲ ಎಂ ಪಿ ಆಗಿದ್ದಂಥವರು ನಳಿನ್ ಕುಮಾರ್ ಕಟೀಲ್ ಬ್ರಿಜೇಶ್ ಚೌಟ ಅವರಿಗೆ ದಾರಿ ಮಾಡಿಕೊಟ್ಟಿದ್ದಾರೆ. ಚಾಮರಾಜನಗರ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ನಾಲ್ಕು ಶ್ರೀನಿವಾಸ್ ಪ್ರಸಾದ್ ಕಾಂಗ್ರೆಸ್ಸಲ್ಲಿದ್ದರು. ನಂತರ ಅಟಲ್ ಬಿಹಾರಿ ವಾಜಪೇಯಿ ಕಾಲಾವಧಿಯಲ್ಲಿ ಕೇಂದ್ರ ಮಂತ್ರಿಯಾಗಿದ್ದರು, ರಾಜ್ಯದಲ್ಲಿ ಮಂತ್ರಿಯಾಗಿದ್ದರು. ಮುನಿಸ್ಕೊಂಡ್ರು ಸಿದ್ದರಾಮಯ್ಯನ ಜೊತೆ. ನನ್ನನ್ನು ಮಂತ್ರಿಗಿರಿಯಿಂದ ತೆಗೆದ ತಪ್ಪಲ್ಲ, ಆದರೆ ನನ್ನನ್ನು ಹೇಳಬೇಕಾಗಿತ್ತು ಹೇಳಿ ಮುನಿಸಿ ಹೋದರು. ಚಾಮರಾಜನಗರ ಎಂ ಪಿ ಆದರು. ಈಗ ವಯಸ್ಸಿನ ಕಾರಣಕ್ಕಾಗಿ ಅವರ ಅಳಿಯನಿಗೆ ಸಿಗತ್ತೆ ಅಂತಿತ್ತು, ಬಟ್ ಬಿ ಜೆ ಪಿ ಕೊಡಲಿಲ್ಲ, ಎಸ್ ಬಾಲರಾಜ್ ಅವರಿಗೆ ಕೊಟ್ಟಿದೆ, ಬದಲಾಗಿದೆ. ಬೆಂಗಳೂರು ಗ್ರಾಮಾಂತರ ಇದು ಸರಿ ಬೆಂಗಳೂರು ಉತ್ತರ ಡಿ ವಿ ಸದಾನಂದ ಗೌಡರು ಎರಡು ಬಾರಿ ಎಂ ಪಿ ಆಗಿದ್ದರು ಇಲ್ಲಿ. ಶೋಭಾ ಕರಂದ್ಲಾಜೆ ಹೊಸ ಕ್ಯಾಂಡಿಡೇಟ್. ಶೋಭಾ ಕರಂದ್ಲಾಜೆ ಅವರಿಗೆ ಬೆಂಗಳೂರು ಹೊಸದಲ್ಲ, ಆದರೆ ಎಂ ಪಿ ಕ್ಯಾಂಡಿಡೇಟ್ ಹೊಸದು. ಈ ಕ್ಷೇತ್ರಕ್ಕೆ ಬರುವಂತಹ ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಗೆದ್ದು ಬಂದಿದ್ದರು. ಇದೇ ಎಸ್ ಟಿ ಸೋಮಶೇಖರ್ ಅವರನ್ನು ಸೋಲಿಸಿ ಬಿ ಜೆ ಪಿಯಿಂದ ಪವರ್ ಮಿನಿಸ್ಟರ್ ಆದರು ಯಡಿಯೂರಪ್ಪ ಕಾಲಾವಧಿಯಲ್ಲಿ, ಅಂದರೆ ಏಯ್ಟ್ ಟು ತರ್ಟೀನ್. ಎರಡು ಸಾವಿರದ ಹದಿಮೂರರಲ್ಲಿ ರಾಜಾಜಿನಗರದಿಂದ ಸ್ಪರ್ಧೆ ಮಾಡ್ತಾರೆ ಶೋಭಾ ಕರಂದ್ಲಾಜೆ ಕೆ ಜೆ ಪಿಯಿಂದ, ಸುರೇಶ್ ಕುಮಾರ್ ವಿರುದ್ಧ ಸೋಲ್ತಾರೆ. ಮತ್ತೆ ವಾಪಸ್ ಬಿ ಜೆ ಪಿಗೆ ಬರ್ತಾರೆ ಯಡಿಯೂರಪ್ಪನವ್ರ ಜೊತೆ. ಈಗಲೂ ಯಡಿಯೂರಪ್ಪನವರ ಕಾರಣಕ್ಕಾಗಿ ಈ ಕ್ಷೇತ್ರದಲ್ಲಿ ಅವರಿಗೆ ಅವಕಾಶ ಸಿಕ್ಕಿದೆ. ಇನ್ನು ಬೆಳಗಾವಿ ಮಂಗಳ ಅಂಗಡಿಯವರಿಗೆ ಈ ಬಾರಿ ಈ ಆಗಿದ್ರೆ ಇಷ್ಟೆಲ್ಲ ಆಯಿತು. ಅಚ್ಚರಿ ಯಾವುದು ಅಂತ ಹೇಳಿಬಿಡ್ತೀನಿ. ಬೆಳಗಾವಿ, ಉತ್ತರ ಕನ್ನಡ, ರಾಯಚೂರು, ಚಿತ್ರದುರ್ಗ, ಚಿಕ್ಕಬಳ್ಳಾಪುರ ಸಸ್ಪೆನ್ಸ್. ಇಲ್ಲಿ ಕ್ಯಾಂಡಿಡೇಟ್ ಚೇಂಜ್ ಆಗ್ತಾರಾ ಅಥವಾ ಏನೋ ಒಂದಿದೆ, ಹೇಳ್ತಾ ಹೋಗ್ತೀನಿ. ಬೆಳಗಾವಿ ಮಂಗಳ ಅಂಗಡಿಗೆ ಈ ಬಾರಿ ಟಿಕೆಟ್ ಡೌಟ್. ಮಂಗಳ ಅಂಗಡಿಗೆ ಟಿಕೆಟ್ ಡೌಟ್. ಜಗದೀಶ್ ಶೆಟ್ಟರ್ ಮನವೊಲಿಸಲು ಸರ್ಕಸ್. ಆದರೆ ಜಗದೀಶ್ ಶೆಟ್ಟರ್ ಬೆಳಗಾವಿಗೆ ಹೋಗೋದಕ್ಕೆ ರೆಡಿ ಇಲ್ಲ. ಒಂದು ಹುಬ್ಬಳ್ಳಿ ಕೊಡಿ, ಹಾವೇರಿ ಕೊಡಿ, ಯಾರು ಅಲ್ಲಿಗೆ ಹೋಗ್ತಾರೆ? Shettar family and Suresh Angadi family ಬೀಗರು ಬೀಗರು ಇವರನ್ನು ಮನವೊಲಿಸುವ ಪ್ರಯತ್ನಗಳಾಗ್ತಾ ಇದೆ. ಬೆಳಗಾವಿಯಲ್ಲಿ ಒಂದು ವೇಳೆ ಜಗದೀಶ್ ಶೆಟ್ಟರ್ ಒಪ್ಪದೇ ಇದ್ದರೆ ರಮೇಶ್ ಕತ್ತಿಗೆ ಒಲಿಯತ್ತಾ? ಯಾಕಂದರೆ ಅಣ್ಣಾ ಸಾಹೇಬ್ ಜೊಲ್ಲೆಗೆ ಅಲ್ಲಿ ಒಲಿದಿದೆ, ರಮೇಶ್ ಕತ್ತಿಗೆ ಒಲಿಯತ್ತಾ ಕಾದು ನೋಡೋಣ. ಅವ್ರು ಈ ಕಡೆ ಬರ್ತಾರಾ ಗೊತ್ತಿಲ್ಲ. ಇನ್ನು ಉತ್ತರ ಕನ್ನಡ ಅನಂತಕುಮಾರ್ ಹೆಗಡೆ ಕೊನೆ ಗಳಿಗೆಯಲ್ಲಿ ಟಿಕೆಟ್ ಗಿಟ್ಟಿಸಿಕೊಳ್ತಾರಾ? ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ನಿರಂತರವಾಗಿ M P, B J P Congress ಎಪ್ಪತ್ತು ವರ್ಷ ಅಧಿಕಾರ, ಎಪ್ಪತ್ತು ವರ್ಷ ಅಧಿಕಾರ ಅಂತಂದರೆ ಮೂವತ್ತೈದು ವರ್ಷ ಇವರು ಮಾಡಿದ್ದಾರೆ, ಮೂವತ್ತು ವರ್ಷ ಇವರು ಮಾಡಿದ್ದಾರೆ. ಮಾರ್ಗರೆಟ್ ಆಳ್ವ ವಿರುದ್ಧ ಒಮ್ಮೆ ಸೋತಿದ್ದಾರೆ, ನಿರಂತರವಾಗಿ ಗೆದ್ದಿದ್ದಾರೆ. Very popular, very popular. Uttara Kannada ಉತ್ತರ ಕನ್ನಡಕ್ಕೆ ಏನು ಮಾಡಿದ್ರು ಅದು ಬೇರೆ ವಿಚಾರ. ಬಿ ಜೆ ಪಿ ಹಿಂದೂ ಹೃದಯ ಸಾಮ್ರಾಟ್ ತಮ್ಮ ಹೇಳಿಕೆಗಳಿಂದ ತಮ್ಮ ಹೇಳಿಕೆಗಳಿಂದ ವಿವಾದಕ್ಕೀಡಾಗ್ತಾರೆ. ಸಂವಿಧಾನ ವಿರೋಧಿ ಹೇಳಿಕೆಗಳು ಬಂತು, ಡ್ಯಾಶ್ ಡ್ಯಾಶ್. ಆಮೇಲೆ ಆನೆ ನಡೆದದ್ದೇ ದಾರಿ ಅಂತಂದರು. ಅವರ ವಿರೋಧಿಗಳು ಹೇಳಿದರು, ಹೌದು ಆನೆ ನಡೆದದ್ದೇ ದಾರಿ, ನಮಗೆ ಸಿಕ್ಕಿದ್ದು ಲದ್ದಿ ಮಾತ್ರ ಅಂತ. ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಆಗಿಲ್ಲ, ಹೀಗೆಲ್ಲ ಟೀಕೆ ಟಿಪ್ಪಣಿಗಳಿರುತ್ತೆ. ಆದರೆ ಯಾವುದೇ ಒಂದು ಕ್ಯಾಂಡಿಡೇಟನ್ನು ಹಾಕಬೇಕಾದ್ರೂ ಕೂಡ ಇವರನ್ನು ಈಗ ಉಳಿದವ್ರಿಗೆಲ್ಲ ಮಾಡಿದರೆ ನಿಮ್ಗೆ ಟಿಕೆಟ್ ಇಲ್ಲ, ಹಾಗೆಲ್ಲ ಮಾಡೋಕ್ಕಾಗಲ್ಲ, ಹಾಗೆಲ್ಲ ಮಾಡೋಕ್ಕಾಗಲ್ಲ. ಇವರನ್ನು ಕೇಳಿನೇ ಮಾಡಬೇಕಾಗತ್ತೆ.
ಕ್ಯಾಂಡಿಡೇಟ್ ಚೇಂಜ್ ಆಗ್ತಾರಾ ಕೊನೆಗಳಿಗೆಯಲ್ಲಿ? ಕಳೆದ ಬಾರಿ ಕೂಡ ಇರಲಿಲ್ಲ ಇವರಿಗೆ ಟಿಕೆಟ್ ಚಾನ್ಸ್ ಇರಲಿಲ್ಲ, ಕಳೆದ ಬಾರಿ ಕೂಡ ಇರಲಿಲ್ಲ. ಕಳೆದ ಬಾರಿ ಬೇರೆ ಒಂದು ಇಕ್ವೇಷನಲ್ಲಿ ಅಂದರೆ ಬಿ ಎಲ್ ಸಂತೋಷ್ ಅವರು ನಳಿನ್ ಕುಮಾರ್ ಕಟೀಲ್ ಕೊಡಬೇಕು ಅಂತ ಹೇಳಿದರು. ಹಾಗಿದ್ದರೆ ಶೋಭಾ ಕರಂದ್ಲಾಜೆಗೆ ಕೊಡಬೇಕು ಅಂತೇಳಿ ಯಡಿಯೂರಪ್ಪನವರು ಹೇಳಿದರು. ಇವರಿಬ್ಬರಿಗೆ ಕೊಟ್ಟಾಗ ಇವರಿಗಾಗೆ ಬಿಟ್ಬಿಡೋದು ಅಂತೇಳಿ ಇವ್ರಿಗೂ ಕೊಟ್ಟರು. ಈ ಬಾರಿ ಏನಾಗುತ್ತೆ ಕಾದು ನೋಡಬೇಕು. ರಾಯಚೂರು ರಾಜ ಅಮರೇಶ್ ನಾಯಕ್, ರಾಯಚೂರು ಎಸ್ ಟಿ ಕ್ಷೇತ್ರ, ಎಸ್ ಟಿ ಕ್ಷೇತ್ರ ಇಲ್ಲೇನೋ ಬಿ ಜೆ ಪಿಗೆ ಅಭ್ಯರ್ಥಿಗಳ ಬರ ಇಲ್ಲ. ಇವರ ಬದಲಿಗೆ ಬಿ ವಿ ನಾಯಕ್ ಅವರನ್ನು ಅಖಾಡಕ್ಕಿಳಿಸುವ ಸಾಧ್ಯತೆ. ಇಬ್ಬರಲ್ಲಿ ಒಬ್ರಿಗೆ ಸಿಗತ್ತೆ, ಇಬ್ಬರಲ್ಲಿ ಒಬ್ಬರಿಗೆ. ಹೊಸದು ಬರತ್ತಾ ಗೊತ್ತಿಲ್ಲ ನಮಗೆ. Chitradurga Narayana Swamy, Narayana Swamy Anekal M L A ಆಗಿದ್ದರು, ನಂತರ ಚಿತ್ರದುರ್ಗಕ್ಕೆ ಹೋದರು. ನಿಮ್ಗೆ ಗೊತ್ತಿರ್ಬೋದು, ಕೇಂದ್ರ ಮಂತ್ರಿ ಆದರು. ಇವರನ್ನು ಒಂದು ಸಲ ಒಳಗೋಗಿ ಬಿಡಲಿಲ್ಲ ಅಲ್ಲಿ, ಅಸ್ಪೃಶ್ಯತೆ ಆಚರಣೆ ಆಯ್ತು ಅಲ್ಲಿ. ಮಾಧವ ಚೆನ್ನೈ ಸ್ವಾಮೀಜಿಗಳು ಬಂದು ಸರಿ ಮಾಡಬೇಕಾಯ್ತು. ಒಂದು ಟೈಮಲ್ಲಿ ಹೇಳಿ ನಾನು ಇನ್ನೂ ಸ್ಪರ್ಧೆ ಮಾಡಲ್ಲ ಅಂತೇಳಿ, ಸೇಮ್ ಶಿವ ಶಿವಕುಮಾರ್ ಉದಾಸಿ ಥರ. ಒಂದು ಕಡೆ ಹೊರಗಿನವರು ಒಳಗಿನವರು ಅಂತೇಳಿ ಜನಾರ್ದನ ಸ್ವಾಮಿ ಈ ಹಿಂದೆ ಒಮ್ಮೆ ಅಲ್ಲಿ ಸ್ಪರ್ಧೆ ಮಾಡಿದ್ರು, ಗೆದ್ದಿದ್ರು. ಅವರು ಮತ್ತೊಮ್ಮೆ ಪ್ರಯತ್ನ ಪಡ್ತಾ ಇದ್ದಾರೆ. ಚಿಕ್ಕಬಳ್ಳಾಪುರ, ಚಿಕ್ಕಬಳ್ಳಾಪುರ ಚಿ ಚಿಕ್ಕಬಳ್ಳಾಪುರದಲ್ಲಿ ಒಕ್ಕಲಿಗರು ತೊಡೆ ತಟ್ಟಿ ನಿಲ್ಲೋದಕ್ಕೆ ಅಣಿ ಆಗ್ತಾ ಇದ್ದಾರೆ. ಆದರೆ ಚಿಕ್ಕಬಳ್ಳಾಪುರ ಒಂದು ಹದಿಮೂರು ಲೋಕಸಭಾ ಕ್ಷೇತ್ರದಲ್ಲಿ ಒಂದು ಸಲನ ಎರಡು ಸಲ ಮಾತ್ರ ಒಕ್ಕಲಿಗರಿಗೆ ಮಣಿದಿದೆ. ಉಳಿದ ಕಡೆ ಬ್ರಾಹ್ಮಣರು ಒಂದು ಮೂರು ಸಲ ಆಗಿದೆ. ಹಿಂಗೆಲ್ಲ ಇದೆ ಅಲ್ಲಿ, ಅವು ಹಿಸ್ಟ್ರಿನೇ ಬೇರೆ. ಸುಧಾಕರ್ ಪ್ರಯತ್ನ ಪಡ್ತಾ ಇದ್ದಾರೆ. ಮತ್ತೊಂದು ಕಡೆ ಯಲಹಂಕ ಎಮ್ ಎಲ್ ಎ ವಿಶ್ವನಾಥ್ ಅವರ ಪುತ್ರ ಅಲೋಕ್. ಆದರೆ ಫ್ಯಾಮಿಲಿ ಕೊಡ್ತಾರಾ ಅಂತ ಒಂದು ಪ್ರಶ್ನೆ ನಿನ್ನೆಯಿಂದ ಕೇಳ್ತಾ ಇದ್ದೆ. ಅಣ್ಣಾ ಸಾಹೇಬ್ ಜೊಲ್ಲೆ ಮತ್ತು ಶಶಿಕಲಾ ಜೊಲ್ಲೆ ಕೊಟ್ಟಿದ್ದಾರಲ್ಲ.